ನಮಸ್ಕಾರ ಕನ್ನಡಿಗರ, ಇವಾಗ ನಾನು ಸ್ಯಾಮ್ಸಂಗ್ S24 ಮೊಬೈಲ್ನ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟ್ ಮೂಲಕ. ಇವಾಗ ನೋಡ್ತಾ ಇದ್ದೀರಿ, ದಸರಾ ಮತ್ತು ದೀಪಾವಳಿ ಆಫರ್ಸ್ ಕೂಡ ಇದೆ. ಅದರಿಂದ ಈ ಫೋನನ್ನು ಆರ್ಡರ್ ಮಾಡಿದೆ ಫ್ಲಿಪ್ಕಾರ್ಟಿಂದ. ತುಂಬ ಚೀಪ್ ರೇಟ್ ಸಿಗುತ್ತೆ. ಮತ್ತು ಎಷ್ಟು ರೇಟ್ ಸಿಕ್ತು, ಏನು ಫೋನ್ನ ಫೀಚರ್ಸ್ ಏನೇನಿದೆ ಎಲ್ಲ ಕೂಡ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ವಿಡಿಯೋನ ಎಂಡ್ ತನಕ ನೋಡ್ತಾ ಇರ್ರಿ. ಧನ್ಯವಾದ. ಸೊ ಫ್ರೆಂಡ್ಸ್, ಫೋನ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೇವೆ, ಇಲ್ಲಿ ನೋಡ್ಬೋದು. ಸೊ ಫ್ರೆಂಡ್ಸ್,
Amazing. Wow.
Samsung Galaxy S24 ಈ ರೀತಿಯಲ್ಲಿ ಇರ್ತದೆ, ಇಲ್ಲಿ ನೋಡ್ಬೋದು.
Huh?
So Samsung Galaxy S24 unboxing ಮಾಡಿದೆ, ಈ ಥರ ಕಾಣ್ತದೆ. ಇವಾಗ ಸ್ವಿಚ್ ಆನ್ ಮಾಡಬೇಕು. ಈ ರೀತಿಯಲ್ಲಿದೆ. ಮೂರು ಕ್ಯಾಮ್ರಾ. ಇದು ಒಳಗೆ ಈ ಥರ ಇದೆ. SIM ejector, only USB cable, Type C to C ಅಷ್ಟೇ. ಮತ್ತು ಡಾಕ್ಯುಮೆಂಟೇಶನ್ ಇದೆ, ಸಿಮ್ ಇಜೆಕ್ಟರ್ ಇದೆ ಅಲ್ಲಿ. ಇಷ್ಟೇ ಗುರು, ಮತ್ತೇನಿಲ್ಲ. ಇವಾಗ ಸ್ವಿಚ್ ಆನ್ ಮಾಡಿ ತೋರಿಸ್ತೇವೆ, ಹೆಂಗೆ ಬರ್ತದೆ ಅಂತ ನೋಡಿ.
तू त्या बघताल मी कॅमेरा दाखवतो ऑन करून.
ಸ್ವಿಚ್ ಆನ್ ಆದಮೇಲೆ ಸ್ಯಾಮ್ಸಂಗ್ನ ಬ್ರ್ಯಾಂಡ್ ಬರ್ತದೆ, ಸೆಕ್ಯೂರಿಟಿ ಬಗ್ಗೆ ನಾಕ್ಸ್ ನಾಕ್ಸ್ ಅಂತ ಬರ್ತದೆ.
ಚಾರ್ಜರ್.
ಫ್ರೆಂಡ್ಸ್, ಫೈನಲಿ S24 open ಆಗಿಬಿಡ್ತು. ಇಲ್ಲಿ ನೋಡ್ಬೋದು, welcome Start.
Welcome.
ಇದು ಕೇಳುತ್ತೆ ಫಸ್ಟಿಗೆ ಎಲ್ಲ, ಅದೆಲ್ಲ ಫಿಲಪ್ ಮಾಡ್ಕೊಂಡು ಬರ್ತದೆ. ವೇಟ್. ಸೊ ಫ್ರೆಂಡ್ಸ್, ಓಪನ್ ಆದಮೇಲೆ ಈ ಥರ ಕಾಣುತ್ತೆ, ಇಲ್ಲಿ ನೋಡ್ಬೋದು. ಎಲ್ಲ ಈ ರೀತಿಲಿದೆ ಮತ್ತು ಈ ಥರ ಇದೆ ಕ್ಯಾಮ್ರಾ ಎಲ್ಲ. ಸ್ಯಾಮ್ಸಂಗ್ನ ಬ್ರ್ಯಾಂಡಿಂಗ್ ಈ ರೀತಿಲಿದೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದಾರಲ್ಲ, ಫಿಂಗರ್ ಪ್ರಿಂಟ್ ನೋಡುವ. ಇಲ್ಲಿ ನೋಡಿ, ಭಾಳ ಫಾಸ್ಟ್ ಆಗಿದೆ ಫಿಂಗರ್ ಪ್ರಿಂಟ್. ಇಲ್ಲಿ ನೋಡಿ, ಎಷ್ಟು ಫಾಸ್ಟ್ ಇದೆ ಅಂದರೆ ಭಾಳ ಅಂದರೆ ಭಾಳ ಫಾಸ್ಟ್ ಇದೆ. ನೀವು ಇದನ್ನು ತೊಗೊಳ್ಬೋದು, ಚೆನ್ನಾಗಿದೆ ಫೋನ್. ಇನ್ ಹ್ಯಾಂಡಿ ಚಲೋ ಇದೆ, ಐಫೋನ್ ಥರ ಫೀಲ್ ಆಗುತ್ತೆ. ಈ ರೀತಿಯಲ್ಲಿ ಚಲೋ ಇದೆ. ಇಲ್ಲೊಂದು ನಾಚ್ ಬರ್ತದೆ, ಇಲ್ಲಿ ನೋಡ್ಬೋದು, ಈ ರೀತಿಯಲ್ಲಿದೆ. ಸಿಮ್ ಟ್ರೇ ಇಲ್ಲಿದೆ.